ರವಿ ದೊಡಮನೆಯವರ ಸಾರಥ್ಯದಲ್ಲಿ RD ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನೆರೆ ಸಂತ್ರಸ್ತರ ನೆರವಿಗೆ ಧಾವಿಸಿದ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಶೌರ್ಯ ವಿಪತ್ತು ತಂಡ. ಹೌದು, ಭೀಮಾ ನದಿಗೆ ಉಂಟಾದ ಭಾರೀ ಪ್ರವಾಹದಲ್ಲಿ ಸಿಲುಕಿದ ಭೀಮಾ ತೀರದ ಪ್ರವಾಹದ ಆರ್ಭಟಕ್ಕೆ ನಲುಗಿ ಹೋಗಿದೆ. ಜೇವರ್ಗಿ ತಾಲೂಕಿನ ಕಟ್ಟಿಸಂಗಾವಿ ಗ್ರಾಮದಲ್ಲಿ ಈ ಪ್ರವಾಹದ ಭೀತಿ ನೀರು ಹರಿದು ಬಂದಿದ್ದು, ಅಲ್ಲಿನ ಜನ ಮತ್ತು ಜಾನುವಾರುಗಳ ಜೀವನ ಅಸ್ತವ್ಯಸ್ತವಾಗಿದೆ. ಈ ಪ್ರವಾಹದಿಂದ ಸಾಕಷ್ಟು ಮನೆಗಳು ನೀರಿನಲ್ಲಿ ಮುಳುಗಿ ಹೋಗಿ ದಿನೋಪಯೋಗಿ ವಸ್ತುಗಳನ್ನು ಕಳೆದುಕೊಂಡು ಜನರು ಸಂಕಷ್ಟದ ಪರಿಸ್ಥಿತಿ ಎದುರಿಸುವ ಈ ಸಂದರ್ಭದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಶೌರ್ಯ ವಿಪತ್ತು ಘಟಕದ ಸ್ವಯಂ ಸೇವಕರು ಇವರಿಗೆ ನೆರವಿಗೆ ಧಾವಿಸಿ ಈ ಸಂತ್ರಸ್ತರಿಗೆ ಅವಶ್ಯಕತೆ ಇರುವ ಸಹಾಯವನ್ನು ಮಾಡುತ್ತಿರುವುದು ಸಾರ್ವಜನಿಕ ವಲಯದಲ್ಲಿ ಮೆಚ್ಚುಗೆಗೆ ಪಾತ್ರವಾಗಿದೆ. ಈ ಕುರಿತು ನಮ್ಮ RD ನ್ಯೂಸ್ಗೆ ಮಾಹಿತಿ ನೀಡಿದ ಶ್ರೀ ಕ್ಷೇತ್ರ ಕಲಬುರಗಿ ವಿಭಾಗದ ಪ್ರಾದೇಶಿಕ ನಿರ್ದೇಶಕರಾದ ದಿನೇಶ ಪೂಜಾರಿ ಅವರು ನೆರೆ ಸಂತ್ರಸ್ತರಿಗೆ ಎಲ್ಲಾ ರೀತಿಯ ಸಹಾಯ ಮಾಡುವುದಾಗಿ ಹೇಳಿದ್ದಾರೆ. ಶೌರ್ಯ ವಿಪತ್ತು ಘಟಕದ ಪ್ರತಿನಿಧಿ ಸದ್ದಾಂ ಶೇಠ್, ತಾಲೂಕಿನ ಯೋಜನಾಧಿಕಾರಿಗಳಾದ ದಿನೇಶ ಹಾಗೂ ಮಮತಾ ನಿರ್ಮಲಾ, ತಾಲೂಕಿನ ಮೇಲ್ವಿಚಾರಕರಾದ ರಮೇಶ ಸಿದ್ದಪ್ಪ ಮಲ್ಲನಗೌಡ, ಜಯರಾಮ್ ಸಿದ್ದಪ್ಪ ಕರಣಪ್ಪ, ಮೌನೇಶ್, ಸ್ವಯಂ ಸೇವಕರು ಇತರರು ಉಪಸ್ಥಿತರಿದ್ದರು. ವರದಿ ಸುರೇಶ್ ಜಾಮಗೌಡ, RD news, Vijayapura.
ಈಗ ಹೇಳಂದೇನ್ರಿ?
ಹಾಂ ರೀ.
ಅಲ್ಲ ರೀ ಅಪ್ಪ, ನಾ ಸಣ್ಣ ಮೀನು ನೋಡ್ರಿ, ಒಟ್ಟು ಲುಕ್ಸಾನ್ ಆಗ್ಬಿಟ್ಟದ ನೋಡ್ರಿ. ಮರ್ಪಟ್ಲೆ ಮಕ್ಕಂಡೇವ್ರಿ ಮೊಮ್ಮಕ್ಳಿಗೆ ಮಕ್ಳಿಗೆ ಎಲ್ಲರೂ ತೊಗೊಂಡು. ಒಟ್ಟು ನೀರು ಏಕದಮ್ಮ ಬಂದು ಮನೆ ತುಂಬ ಆಗ್ಯಾವ್ರಿ. ಒಟ್ಟು ಜೋಳ ಬ್ಯಾಳಿ ಹಿಟ್ಟ ಎಲ್ಲಟು ನಾಶ ಆಗ್ಯದ್ರಿ ಅಪ್ಪ. ಖಾರ ಉಪ್ಪು ಎಲ್ಲ ಲಾಸ್ ಆಗ್ಯದ್ರಿ. ಭಾಳ ತೊಂದ್ರೆ ಆಗ್ಬಿಟ್ಟದ ನೋಡ್ರಿ. ಬಂದು ಮನೆಗೆ ಒಕ್ಕಂಡ ಮೇಲೆ ಅಡಬಿಡಿಲೆ ಇದು ಮಾಡೀವ್ರಿ. ಈಗ ಜೀವನನ ಉಳಿದ್ರೆ ಸಾಕಂತ ಅರ್ವಾರಿ ಹೋಗಿವ್ರಿ ಎಲ್ಲ ಬಿಟ್ಟು. ಸಾಮಾನು ಹಿಂಗೆ ರೀ, ಹಿಂಗೆ ಎತ್ಕೊಂಡು ಎತ್ಕೊಂಡು ಬರೋ ಬರೋ ಒಯ್ದ್ರು. ಒಯ್ದು.
ರೀ.
ಹ್ಞೂ ರೀ, ಮಾಡ್ಯಾರ್ರಿ. ಇವ್ರೇ ರೀ, ಸದ್ದಮ್ಮಣ್ಣರು ಅವರು ಬಂದಾರ್ರಿ.
ಮಗ.
ಅಣ್ಣ ತಮ್ಮಂದಿರು ಎಲ್ಲರೂ ಯಾರ್ಯಾರ ಮನ್ಯಾಗ ಅವ್ರು ಆಗ್ಯಾರ್ರಿ. ಮಕ್ಳು ಬಂದಾರ್ರಿ, ಇವ್ರು ಬಂದಾರ್ರಿ.
ನಾಲ್ಕು ಫ್ಯಾಮ್ಲಿ ಅದ್ರಿ ನಮ್ಮ. ನಾಲ್ಕು ಫ್ಯಾಮ್ಲಿದಾಗ ನಾವೇ ಅಡ್ಜಸ್ಟ್ ಮಾಡ್ಕೊಂಡು ಅವ್ರಿಗೆ ಬಂದು ಹೆಲ್ಪ್ ಆಗಿ.